ipl 2026 ಅಲ್ಲಿ ಕೆಲವೊಂದು ಟೀಮ್ ನ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ಸ್ ಇದ್ದಾವೆ. ಅಂತ ಇಂತ ಅಪ್ಡೇಟ್ಸ್ ಅಲ್ಲ, ಬೆಂಕಿ ಅಪ್ಡೇಟ್ಸ್ ಇದ್ದಾವೆ. ಸೊ ಹಾಗಾದ್ರೆ ಯಾವ ಟೀಮ್ ಬಗ್ಗೆ ಏನೆಲ್ಲ ಅಪ್ಡೇಟ್ಸ್ ಇದ್ದಾವೆ ಗೊತ್ತಾ? ಇದ್ರ ಬಗ್ಗೆ ಪ್ರತಿಯೊಂದು ಪಿನ್ ಟು ಪಿನ್ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಜಸ್ಟ್ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ IPL ಪ್ರತಿಯೊಂದು ಟೀಮ್ನ ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಾ ಇರ್ತೇನೆ. ಸೊ ಪ್ರತಿಯೊಬ್ಬ IPL fans ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. First update, Lucknow Super Giant team ಇಂದ ಒಂದು ಸೂಪರ್ಬ್ ಅಪ್ಡೇಟ್ ಬರ್ತಾ ಇದೆ. ಏನಪ್ಪಾ ಅಪ್ಡೇಟ್ ಅಂತ ಕೇಳಿದ್ರೆ, LSG next IPL 2026 ಗೆ ಕೋಚಿಂಗ್ ಸ್ಟಾಫ್ ನ ಕನ್ಫರ್ಮ್ ಮಾಡಿದರೆ. ಇಲ್ಲಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಮತ್ತು ಬಿಗ್ಗೆಸ್ಟ್ ಬ್ರೇಕಿಂಗ್ ಅಪ್ಡೇಟ್ ಏನಪ್ಪಾ ಅಂದ್ರೆ, Kane Williamson ಅವರು ಆಸ್ ಎ ಸ್ಟ್ರಾಟಜಿಕ್ ಅಡ್ವೈಸರ್ ಆಗಿ ಅಪಾಯಿಂಟ್ಮೆಂಟ್ ಆಗಿದ್ದಾರೆ LSGಗೆ. ಇದು ಮಾತ್ರ ಸೂಪರ್ಬ್ ಅಪ್ಡೇಟ್. ನಾವು ಥಿಂಕ್ ಮಾಡಿದ್ವಿ Kane Williamson as a player ಆಗಿ ಆಡ್ತಾರೆ ಅಂತೇಳಿ. ಇಲ್ಲ, ಸ್ಟ್ರಾಟಜಿಕ್ ಅಡ್ವೈಸರ್ ಆಗಿ ಅಪಾಯಿಂಟ್ಮೆಂಟ್ ಆಗಿದ್ದಾರೆ LSGಗೆ. ನೆಕ್ಸ್ಟ್ ಅಪ್ಡೇಟ್, LSG team ಇಂದ ಹೆಡ್ ಕೋಚ್ ಜಸ್ಟಿನ್ ಲಂಗರ್ ಅವರು ಮತ್ತೆ ರಿಟರ್ನ್ ಆಗಿದ್ದಾರೆ ಆಸ್ ಎ ಹೆಡ್ ಕೋಚ್ ಆಗಿ. ಅವರೇ ಕಂಟಿನ್ಯೂ ಆಗ್ತಾರೆ ನೆಕ್ಸ್ಟ್ IPL 2026ಗೆ ಆಸ್ ಎ ಹೆಡ್ ಕೋಚ್ ಆಗಿ LSGಗೆ. ಸೊ ರಿಪೋರ್ಟ್ಸ್ ಬಂದಿದ್ದು ಇಲ್ಲಿ ಜಸ್ಟಿನ್ ಲ್ಯಾಂಗರ್ಗೆ LSG management good bye ಅಂತೇಳಿ. ಬಟ್ ಇಲ್ಲಿಗ ಆಲ್ ಸೆಟ್ ಅವರು ಆ ಒಂದು ಪ್ಲೇಸ್ ನ ಮತ್ತು ಆ ಒಂದು ರೋಲ್ ನ ರಿಟರ್ನ್ ಮಾಡಿದ್ದಾರೆ. ಆಸ್ ಎ ಹೆಡ್ ಕೋಚ್ ಆಗಿ ಅವರೇ ಕಂಟಿನ್ಯೂ ಮಾಡ್ತಾರೆ. ನೆಕ್ಸ್ಟ್ ಅಪ್ಡೇಟ್, ಈಗ LSGಗೆ as a spin bowling coach ಆಗಿ ಕಾರ್ಲೋ ಕ್ರೌಗೆ ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ. ಇದು ಸದ್ಯ ಇರುವಂತಹ ಅಫಿಷಿಯಲ್ ಅಪ್ಡೇಟ್ LSGಗೆ ನೆಕ್ಸ್ಟ್ IPL 2026 ಬಗ್ಗೆ. ಸೊ ಈ ಒಂದು ಅಪ್ಡೇಟ್ ನಲ್ಲಿ ಏನೇ ನೋಡಿದ್ರು, ಸೊ ಪ್ರತಿಯೊಬ್ಬ IPL fans ನಿಮ್ಮ ಕ್ವಶನ್ ಕಮೆಂಟ್ಸ್ ಮಾಡಿ, ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್, ಮುಂಬೈ ಇಂಡಿಯನ್ಸ್ ಕ್ಯಾಂಪ್ ಇಂದ ಒಂದು ಸೂಪರ್ ಡೂಪರ್ ಅಪ್ಡೇಟ್ ಬರ್ತಿದೆ. ಸಾಕಷ್ಟು MI fans ಪದೇ ಪದೇ ಕ್ವಶನ್ ಕೇಳ್ತಾ ಇದ್ರು, MI ಟೀಮ್ದು ಅಪ್ಡೇಟ್ ಕೊಡಿ ಅಂತೇಳಿ ಪದೇ ಪದೇ ಕೇಳ್ತಾ ಇದ್ರು. ನಾನು ಆಲ್ಮೋಸ್ಟ್ ಎಲ್ಲಾ ಟೀಮ್ದು ಅಪ್ಡೇಟ್ಸ್ ನ ಕೊಟ್ಟಿದ್ದೆ, ಆದ್ರೆ ಇಲ್ಲಿ MI ಟೀಮ್ದು ಅಪ್ಡೇಟ್ಸ್ ನ ಕೊಟ್ಟಿದ್ದಿಲ್ಲ. ಆಕ್ಚುಲಿ ಅಪ್ಡೇಟ್ ಬಂದ್ರೆ ತಾನೇ ಅಪ್ಡೇಟ್ ನ ಕೊಡೋದು. ಸೊ ಈಗ ಸೂಪರ್ ಅಪ್ಡೇಟ್ ಇದೆ MI ಟೀಮ್ದು. ಏನಪ್ಪಾ ಅಂದ್ರೆ, ಮುಂಬೈ ಇಂಡಿಯನ್ಸ್ ನೆಕ್ಸ್ಟ್ IPL 2026ಗೆ ಆ ಒಂದು ಟ್ರಯಲ್ಸ್ಗೆ ಒಂದು ಬೆಂಕಿ ಪ್ಲೇಯರ್ಗೆ ಇನ್ವೈಟ್ ಮಾಡಿದರೆ. ಯಾರಪ್ಪ ಅಂದ್ರೆ ಉತ್ತರಾಖಂಡದಿಂದ ಬಿಲಾಂಗ್ ಮಾಡ್ತಾರೆ. ಅಂತ ಇಂತ ಪ್ಲೇಯರ್ ಅಲ್ಲ, ಫ್ಯಾಂಟಾಸ್ಟಿಕ್ ಪ್ಲೇಯರ್. ಇವರ ಶಾಟ್ ಸೆಲೆಕ್ಷನ್ ಅಮೇಸಿಂಗ್ ಆಗಿದೆ. ನೋಡಿದೆ ಇವರ ವಿಡಿಯೋ ಮಾತ್ರ ಸೂಪರ್ಬ್ ಇದೆ. ಬ್ಯಾಟಿಂಗ್ ಮಾತ್ರ ಫೈರ್ ಪವರ್ ಮಾಡ್ತಾರೆ. ಯಾರಪ್ಪ ಅಂದ್ರೆ ಸಂಸ್ಕಾರ ರಾವತ್ ಅವರು. ಆ ಒಂದು ವಿಡಿಯೋ ನೀವು ನೋಡ್ಬೇಕಾದ್ರೆ, ಸೊ ಆ ಒಂದು ವಿಡಿಯೋನ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡಿದ್ದೀನಿ. ಸೊ ಪ್ರತಿಯೊಬ್ಬ MI fans ಆಗಲಿ ಮತ್ತು ಪ್ರತಿಯೊಬ್ಬ IPL fans ಆಗಲಿ ಆ ಒಂದು ವಿಡಿಯೋ ನೋಡ್ಬೇಕಾದ್ರೆ ಅಂದ್ರೆ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿದ್ದೀನಿ. ಸೊ ಈಗಲೇ ಹೋಗಿ ಪ್ರತಿಯೊಬ್ಬ IPL fans join ಆಗಿ. ಅಲ್ಲಿ ಮಾತ್ರ ಪ್ರತಿಯೊಂದು IPL team ನ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ ನ ವಿತ್ ಇನ್ ಸೆಕೆಂಡ್ ಪೋಸ್ಟ್ ಮಾಡ್ತಾ ಇರ್ತೀನಿ.
ಟೈಮ್ಸ್ ಆಫ್ ಇಂಡಿಯಾ ನಿನ್ನೆ ಒಂದು ಬೆಂಕಿ ರಿಪೋರ್ಟ್ ಮಾಡಿದೆ. ಆದ್ರೆ ಟೈಮ್ಸ್ ಆಫ್ ಇಂಡಿಯಾ ನಿನ್ನೆ ರಿಪೋರ್ಟ್ ಮಾಡಿದೆ, ನಾನು ಮಾತ್ರ ಅಪ್ಡೇಟ್ ನ ಕೊಟ್ಟಿದ್ದು 3 ದಿನ ಹಿಂದೆನೆ ಅಪ್ಡೇಟ್ ನ ಕೊಟ್ಟಿದೆ. ಏನಪ್ಪಾ ಆ ಒಂದು ಅಪ್ಡೇಟ್ ಅಂತ ಕೇಳಿದ್ರೆ, ಸಂಜು ಸ್ಯಾಮ್ಸನ್ ಅವರ ಬಗ್ಗೆ. ಸೊ DC management ಅವರು ಸಂಜು ಸ್ಯಾಮ್ಸನ್ಗೆ ಟ್ರೇಡ್ ಮಾಡೋಕೆ ನೋಡ್ತಾ ಇದ್ದಾರೆ ಮತ್ತು KKR team ದವರು KL Rahul ಅವರಿಗೆ ಟ್ರೇಡ್ ಮಾಡೋಕೆ ನೋಡ್ತಾ ಇದ್ದಾರೆ ಅಂತೇಳಿ ನಿನ್ನೆ ಟೈಮ್ಸ್ ಆಫ್ ಇಂಡಿಯಾ ರಿಪೋರ್ಟ್ ಮಾಡಿದೆ. If suppose ಈ ಒಂದು ಟ್ರೇಡ್ ಆದ್ರೆ ಡೆಫಿನೆಟ್ ಆಗಿ one of the biggest trade ಆಗೋದು ಗ್ಯಾರಂಟಿ. ಬಟ್ ಟೈಮ್ಸ್ ಆಫ್ ಇಂಡಿಯಾ ಸ್ವಲ್ಪ ಲೇಟ್ ಮಾಡಿದೆ. ಆದ್ರೆ ನಾನು ಮಾತ್ರ 3 ಡೇಸ್ ಬ್ಯಾಕ್ನೇ ಅಪ್ಡೇಟ್ ನ ಕೊಟ್ಟಿದ್ದೀನಿ. ಅದು ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ಸ್ ಗೊತ್ತು. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದರೆ ಅವರೆಲ್ಲರಿಗೂ ಗೊತ್ತಿರುತ್ತೆ. ನೆಕ್ಸ್ಟ್ ಅಪ್ಡೇಟ್, ಪಂಜಾಬ್ ಕಿಂಗ್ಸ್ ನ ಫಿನಿಶರ್ ಶಶಾಂಕ್ ಸಿಂಗ್ ಅವರು ನಿನ್ನೆ ಎರಡು ಬೆಂಕಿ ಪ್ರಿಡಿಕ್ಷನ್ ಮಾಡಿದ್ದಾರೆ. ಇದರಲ್ಲಿ ಫಸ್ಟ್ ಪ್ರಿಡಿಕ್ಷನ್ ಏನಪ್ಪಾ ಅಂದ್ರೆ, ನೆಕ್ಸ್ಟ್ IPL 2026 ಅಲ್ಲಿ ಪಂಜಾಬ್ ಕಿಂಗ್ಸ್ ಟೀಮು ಚಾಂಪಿಯನ್ ಆಗುತ್ತೆ, ಶೋರ್ ಶಾಟ್ ಅಂತೇಳಿ ಒಂದು ಬಿಗ್ ಪ್ರಿಡಿಕ್ಷನ್ ಮಾಡಿದ್ದಾರೆ. ಸೊ ನೋಡಮ್ಮ, ಈ ಒಂದು ಪ್ರಿಡಿಕ್ಷನ್ ಎಷ್ಟು ರೈಟ್ ಆಗುತ್ತೋ, ಎಷ್ಟು ರಾಂಗ್ ಆಗುತ್ತೋ ಅಂತೇಳಿ. ನೆಕ್ಸ್ಟ್ ಪ್ರಿಡಿಕ್ಷನ್ ಏನಪ್ಪಾ ಅಂದ್ರೆ, ನೆಕ್ಸ್ಟ್ ಬರುವಂತಹ T20 world cup ನಲ್ಲಿ ಇಂಡಿಯಾ ಪರ ನಾನು ವಿನ್ನಿಂಗ್ ರನ್ಸ್ ನ ಹೊಡಿತೀನಿ ಅಂತೇಳಿ ಒಂದು ಬಿಗ್ ಪ್ರಿಡಿಕ್ಷನ್ ಮಾಡಿದ್ದಾರೆ. ನನ್ನ ಪ್ರಕಾರ it's impossible at least Shashank Singh ಅವರು ಆ ಒಂದು T20 squad ನಲ್ಲಿ ಸೆಲೆಕ್ಟ್ ಆಗ್ತಾರಾ ಅಥವಾ ಇಲ್ಲ ಅಂತೇಳಿ. ಬಟ್ ಆಸ್ ಪರ್ ನಾವು ಶಶಾಂಕ್ ಸಿಂಗ್ ಅವರು ಅವರ ಆ ಒಂದು ಪ್ಲಾನ್ಸ್ ಅಲ್ಲಿ ಇಲ್ಲ ಅಂತ ಅನಿಸ್ತದೆ. ಬಟ್ ನೋಡಮ್ಮ, ಇದು ಕಾನ್ಫಿಡೆಂಟಾ ಓವರ್ ಕಾನ್ಫಿಡೆಂಟ್ ಅಂತ ನಮಗೆ ಮುಂದೆ ಗೊತ್ತಾಗುತ್ತೆ. First prediction almost maybe right ಆಗಬಹುದು, ಪಂಜಾಬ್ ಕಿಂಗ್ಸ್ ಅವರು ಚಾಂಪಿಯನ್ ಆಗಬಹುದು. ಆದ್ರೆ it's impossible second prediction. So ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ಸ್ ನೀವೇನಂತೀರಾ? ನಿಮ್ಮ ಒಪಿನಿಯನ್ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್, Dinesh Kartik ಅವರು ವಿರಾಟ್ ಕೊಹ್ಲಿ ಅವರ ಬಗ್ಗೆ ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. Virat must and should definite ಆಗಿ ನೆಕ್ಸ್ಟ್ ಬರುವಂತಹ ODI world cup 2027 ಪಕ್ಕ ಆಡೇ ಆಡ್ತಾರೆ. ವಿರಾಟ್ ಸದ್ಯ ವೀಕ್ಲಿ ಮೂರು ಸೆಷನ್ ನೆಟ್ ನಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಲಂಡನ್ ಅಲ್ಲಿ ಅಂತೇಳಿ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಆದ್ರೆ ಅಜಿತ್ ಅಗರ್ಕರ್ ಯಾವ ರೀತಿ ಈ ತರ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ ಅಂತೇಳಿ ಗರಂ ಆಗಿದ್ದಾರೆ. ಸೊ ಪ್ರತಿಯೊಬ್ಬ ವಿರಾಟ್ ಕೊಹ್ಲಿ ಫ್ಯಾನ್ಸ್ ಟೆನ್ಷನ್ ಪಡುವಂತಹ ಅವಶ್ಯಕತೆ ಇಲ್ಲ. Virat must and should ODI World Cup 2027 ಆಡೇ ಆಡ್ತಾರೆ. ಇದು ಸದ್ಯ ಇರುವಂತಹ ವಿರಾಟ್ ಬಗ್ಗೆ ಸೂಪರ್ ಅಪ್ಡೇಟ್. ಸೊ ನೆಕ್ಸ್ಟ್ ಆ ಒಂದು ಆಸ್ಟ್ರೇಲಿಯಾ ಸೀರೀಸ್ ಇದೆ. ಈ ಒಂದು ಸೀರೀಸ್ ಅಲ್ಲಿ ಅವರಿಗೆ, ಅಜಿತ್ ಅಗರ್ಕರ್ಗೆ ಮತ್ತು ಜಿಜಿಗೆ ಅವರ ಬ್ಯಾಟ್ ಇಂದ ಆನ್ಸರ್ ಮಾಡ್ಲಿ ಅಂತೇಳಿ ಹೋಪ್ ಮಾಡಮ್ಮ. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನೇ ಡೌಟ್ ಇದ್ರು ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ಸ್ ಕಮೆಂಟ್ಸ್ ಮಾಡಿ. ನಿಮ್ಮ ಕಮೆಂಟ್ಸ್ ಗೆ ಪಕ್ಕಾ ಆನ್ಸರ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ಅಪ್ಡೇಟ್ ಯಾವ್ದು ಕೊಡಬೇಕು, ಅದು ಸಹ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.